ಜೈ ಶ್ರೀರಾಮನು. ಅಲ್ಲೇ ನಡೀನಿ.
ನೆಮ್ಮದಿ ಟೋಟಲ್ ಆಗಿ ಪೀಸ್ ಬೇಕು, ಎಟರ್ನಲ್ ಪೀಸ್ ಬೇಕಂತಂದ್ರೆ ಬನ್ನಿ.
ಹಾಂ.
ಇಲ್ಲಿ ಬನ್ನಿ, ಸುಮ್ ನೋಡ್ರಿ ಹೋರಿ.
ಹಾಂ, ನೋಡಿ ಹೋಗ್ಬೇಕಷ್ಟೇ.
ನೋಡಿದ್ಮೇಲೆ ನೀವು ಫೀಲ್ ಮಾಡ್ಲೇಬೇಕು.
ಅಲ್ಲ, ಅನುಭವಿಸ್ಬೇಕಲ್ಲ.
ನಾ ಅದನ್ನ ಹೇಳತ್ತೀನಿ, ಒಂದ್ಸಲ ನೀವು ನೋಡಿದ್ಮೇಲೆ ಫೀಲ್ ಮಾಡೇ ಮಾಡ್ತೀನಿ.
ಹಾಂ, ಸ್ವರ್ಗ ಇದೆ, ಸ್ವರ್ಗ ಇದೆ, ನರಕ. ಏ ನರಕ ಅಲ್ಲ ಅದೇ, ಇದೇ ಸ್ವರ್ಗ ಅಂತ ಅಲ್ಲಿ ನರಕ ಎಲ್ಲಿಂದ?
ನರಕ ಹೇಳ, ಆಫೀಸ್ ಆಫೀಸ್ ಆಫೀಸ್.
ಅದು ಒಂದು ಭಾಗ. ಇದು ನೋಡ ಹೆಂಗೈತ್ ನೋಡು, ಸಕ್ಕತ್. ಇದು ನೋಡ್ಲೆ, ಯಾವಾಗ್ನೂ ಅನ್ಪ್ಲ್ಯಾಂಡ್ ಏನ್ ಇರ್ತೈತಿ ಟ್ರಿಪ್, Explore ಜಾಸ್ತಿ ಮಾಡ್ಬೋದು, ಹೌದಿಲ್ಲ?
ಹಾ ಅಲ್ಲ, ಅಪ್ಪಿತಪ್ಪ ಇದೆ 4 ಗಂಟೆ ಇಲ್ಲ 5 ಗಂಟೆ ಬಿಟ್ಟಿದ್ವು ಅಂತಂದ್ರೆ.
ಮಿಸ್ ಮಾಡ್ಕೋತಿದ್ದೆವು ಈ ವ್ಯೂ, ಮಿಸ್ ಮಾಡ್ಕೋತಿದ್ದೇವು ನಾವು. ಅವಾಗೆ ಹೋಗೋರ್ ನಡಿಯಲ್ಲತ್ತಿದ್ನಿ 4ಕ್ಕೆ, ಮುಂಜಾನೆ 4ಕ್ಕೆ. ಅದು ನೋಡ, ಅದು ಏನಂತಿ ವಾಟರ್ಫಾಲ್ ಐತಿ, ಬಟ್ ಅದು ಕೆಳಗೆ ಮುಟ್ಟವಲ್ದು ಅದು. ಅದು ಮುಂದಿನ, ಯಾಕಂದ್ರೆ ಗಾಳಿ ಒತ್ತಡದಿಂದ ಅದು ಮ್ಯಾಲೆ ನಡ್ದು.
ಹೌದು, ಇದು waterfalls
ಹಾಂ, ಈಗ ಅಲ್ಲಿ ಹೋಗ್ಲಕ್ ನಮಗೆ ಇದ್ರ ಮ್ಯಾಲೆ ಹೋಗ್ಬೇಕು ನಾವು. ಹೆಂಗೆ ಹೋಗ್ಬೇಕು ಹೇಳ? ಸುತ್ತ ಮುತ್ತ ತಿರುಗಾಡಿ,
ಸುತ್ತಮುತ್ತ ತಿರುಗಾಡಿ
ಗುಡ್ಡ ಗುಡ್ಡ ತಿರುಗಾಡಿ.
ಇಲ್ಲ ಕಲ್ತೇನೆ ಈಗ ಹಂಗ ನೋಡ್ಕೊಂಡು
ಹಾಂ, ಪೇಟೆ ಚಿವಾಡಿ. ಹಾಂ, ರೈಟ್. ಇಲ್ಲೇ ಇದ್ರು ಈ ಕಡೆ ಕೆಳಗದ ಅಲ್ಲಿ. ಹಾಂ, ಇದು ಆ ಕಡೆ ಹೋಗ್ಬೇಕಿದ್ರು. ಹಾಂ, ಇಲ್ಲಿಂದ ಇದು ಮಾಡಿ ಸ್ಲೋ ಮಾಡ್ತೀರಾ?
ಮೇಲೆ ಹೋಗೋಣ.
ಹಾಂ ಹಾಂ, ಏಕ ಏಕ ಇಲ್ಲಿ ನೋ. ಹ್ಞೂ ಹ್ಞೂ ಏತೋ ವರೆ ಏತೋ. ಹಾಂ, ವರೆ ಏತೋ. ಹಾಂ, ವರೆ ಏತೋ. ಬಸ್.
Okay guys, ನಾವು ಲಿಟ್ರಲಿ ಫಕ್ಡ್ ಅಪ್ ಹತ್ರ ದೋಸ್ತ.
ಮಾತಾಡೋದು ಸದ್ಯ.
ಲೇ ಎಮೋಷನ್ಸು ಬೈಗಳಿಂದನೇ ಬರೋದು.
ಹಾಂ ಹಾಂ ಹಂಗೆ ಕರೆಕ್ಟ್.
ಕರೆಕ್ಟ್ ಇಲ್ಲೋ? ಕರೆಕ್ಟೇ. ಸಾಂಗಡೆ ಯಾಕೆಂಚ ಸ್ಟಾರ್ಟಿಂಗ್ ಪ್ರಾಬ್ಲಮ್. ಅಣ್ಣ ಕಿಕ್ ಕೊಡಕ್ಕೆ ಬರಂಗಿಲ್ಲ, ಮತ್ತೆ ನೋಡಿದ್ರೆ ದೊಡ್ಡ ದೊಡ್ಡ ಗಾಡಿ ಓಡಿಸ್ತಾನಂತ. ಬರ್ರೇ ಓಡಾಡ್ದಾಯ್ತು. ಫೋನ್ ಇಟ್ಕೊಂಡಿದ್ದಿಲ್ಲ. ಹಾಂ,
ಆಯ್ತು.
ಈಗ ಇಂಥ ಮಳೆಯಾಗ ಇಂಥ ಗುಡ್ಡನ ಹತ್ಬೇಕು, ಹಾಗೆ ಗಾಳಿನೂ ಅದ. ಸೊ ಇಲ್ಲಿ ಯಾವ ಗುಡಿ ಅದ ಇಲ್ಲ? ಇಲ್ಲಿ ಯಾವುದಾದ್ರು ಗುಡಿ ಅದ?
ಹಾಂ ಯಾಕೆ ಯಾಕೆ ಇಲ್ಲ.
ಅದೇನು ಹೇಳು, ಅದೇನು ಹೇಳು. ಇಲ್ಲ,
ಹಾಂ
ಯಾವ ದೇವ್ರು ಕರ್ಸ್ಕೊತಾನೋ ಗೊತ್ತಿಲ್ಲ. ಟೈಟ್ ಮಾಡ್ಕೊಲಿ ಅದನ್ನ.
ಏನು ಅದಾ?
ಹಾಂ ನಡಿ ಸಾಕು.
ನೂಕ್ ಗಾಡಿ ನೂಕ್ ಬಂದ್ ಮಾಡೋದು ಆಮೇಲೆ ಇದು.
ಜಯ ಬಜರಂಗ್ ಬಲಿ. ನಾನು ಮಸ್ತ್ ದುಡ್ಡು ಮಾಡ್ಕೊಂಡಿಂತಲ್ಲ ಬಂದಿದ್ರೆ ಹೇಳೋನಿಲ್ಲ ಕೇಳೋನಿಲ್ಲ ನೋಡಪ್ಪ.
ಹಾಂ
ಬಾ,
ಸ್ವರ್ಗ ಸುಖ. ನಾವು ಅದು ವರ್ಡ್ ಯೂಸ್ ಮಾಡ್ಬಾರ್ಲೆ, ಅಪ್ಲೋಡ್ ಹೆಂಗೆ ಮಾಡಲಿ? ನೀನು ನಾವು ನಿಂಗೆ
ನೀನೇ ಯೂಸ್
ನಾವು ನಿಂಗೆ ಇದು ಕಾಮನ್. ನೀನು ನೋವುನ ಹಂಗೆ.
ಫ್ಯಾಮಿಲಿ ನೋಡ್ತಾ ಹಾಂ ಅಂದ್ರೆ ತಪ್ಪಿಲ್ಲ.
ಹಾಂ ಮತ್ತೆ ಎಲ್ಲರೂ ನೋಡಂಗಿಲ್ಲ.
Okay bro, boys, oh family guys,
ಇದು
ಆತ್ಮೀಯ ಬಂಧುಗಳೇ, ಮಹಿಳೆಯರೇ ಮತ್ತು ಮುತ್ತೈದೆಗಳೇ,
ಇದು ನೋಡಿ, ಇದು ಓವರ್ ಆಯ್ತು ಇದು.
ವಿಧವೆಯರೇ,
ಎಲ್ಲಿಂದ ಹೇಳೋದಲ್ಲ ನಾವು
ಅಲ್ಲೇ ಜರಿ ಏನಲ್ಲೇ ಇದು
ಈ ಕಡೆ ಅಲ್ಲೋ ಅದು
ಅಣ್ಣ, ನಿನ್ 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 ಪಡೆ ನೀವು ಹೋಗೋಣ ಬಾ. ಮಹಿಳೆಯರೇ ಮತ್ತು ಆತ್ಮೀಯ ಬಂಧುಗಳೇ, ಇಲ್ಲಿ ನೋಡಿರಿ ನಾವು Explore ಮಾಡುತ್ತಿರುವ ಯಾವ್ದು ಯಾವ್ದು?
ಹಡ್ಸರ್ ಫೋರ್ಟ್.
ಹಾಂ, ಹರ್ಸಾಪುರ್.
ಇವಾಗ ನೋಡ್ರಿ, ಇದು ಬೇಸ್ ಪಾಯಿಂಟು ಹಡ್ಸರ್ ಫೋರ್ಟಿಗೆ ಹೋಗೋದು. ಸೊ ನಾವು ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ ಪ್ರವಾಸ. Hi bro, let's go.
ಹೋಗಮ್ಮ, ಹತ್ತೀನಿ.
ಬೊಕ್ಕಳು ಜಾಸ್ತಿ ಐತಂತಿ ಇದೇ ಮಾತು ಹೇಳತ್ತಿದೆವು. ಇಲ್ಲಿ ನೋಡು, ಹೊಲ್ದಾಗೆ ನೀರು ಹರಿಯಿಲ್ಲತ್ತವ.
ಲೇ ಹೊಲ್ದಾಗ ಕಾಲು
ಹಾಂ ನಡಿ.
ಸೀರಿಯಸ್ಲಿ ಬೇರೆಯವ್ರ ಹೊಲ ಹಾಳು ಮಾಡ್ಕೊಂಡಿರ್ತಿಲ್ಲ ಅವು.
ಹಾಂ, ಓ ನಾವು ರೈತರಲ್ಲ, ಸೊ ನಮ್ಮ ಹೊಲ ಬೇರೆಯವ್ರ ಹೊಲ ಎಲ್ಲ ಒಂದೇ.
ರೈತರ ಮಕ್ಕಳ ಹಿಂಗೆಲ್ಲ ಮಾತಾಡ್ಬಾರ್ದು. ಇಲ್ಲಿಂದ ಸಾಗರ ಪ್ರವಾಹ.
ಈಗ ಇದು ಅದ. ಹಾಂ, ಯಪ್ಪೋ ಕಾಲು ಜರಗ್ಲತ್ತಾವ. ಹಳ್ಳು ಬಾಪ, ಜೈ ಬಜರಂಗ ಬಲಿ. ಕಾಲು ಜರಗ್ಲತ್ತಾವ ಯಪ್ಪ ಹೋಗಿ. ಹಾಂ, ನೋವು ಕರಿಮಣ್ಣು ಐತೇನ್ಲೇ ಇಲ್ಲಿ?
ಮತ್ತೆ
ಹಾಂ, ಕರಿಮಣ್ಣು ಅಂದ್ರೆ ಮತ್ತೇನು, ನಮ್ಮ ಕಡೆ ನಾವು ಕರಿಮಣ್ಣೆ ನೋಡಿ. ಹೋಗಿ ನೋಡ್ಲಿ ಹಂಗ ಅಕೋ ಅಲ್ಲೇ ಅದು ಏನಂತಿ ಮೊನ್ನೆ ಗುಡ್ಡ ಜಾರ ಬಿದ್ದಿತ್ತು,
ನನಗ ಫಸ್ಟ್ ಸುತ್ತಿ ಬರತ್ತ.
ಅಲ್ಲೊಂದು ಫಾಲ್ಸ್ ಐತಿ.
ಕರಿ ಮಣ್ಣಿಂದ ಹೊರಗೆ ಬರ್ಬೇಕು. ಅಲ್ಲಿ ಆನ್ ಮಾಡಿ ಏನ ನೋಡ, ಕ್ಯಾಮ್ರಾ ನೋಡ್ತಾ ದೋಸ್ತ. ತಗೋ, ನಾವು ಚೈತಿ ಏನೋ ಸೆನ್ಸರ್ದಲ್ಲಿ ಅದಕ್ಕೆ ಕಿವಿ ನಿಗ್ರಿಂತವಲ್ಲ
ಭಯಂಕರ ಕಾಡು ನಮ್ಮ ಜೊತೆ ಇವು.
ನಾಯಿ ಪಾಡು.
ಹಳ್ಳು ಬಾ, ಸ್ಲಿಪ್ ಆಗಲತ್ತ ನೋಡ.
ಸೊ ಇದರಿಂದ ನಾನು ಒಂದ್ ಅರ್ಥ ಆಗಿದ್ದೇನಂದ್ರೆ, ಖಾಲಿ ಕೆಸರು ಇಟ್ಕೊಂಡ್ರೆ ಎಷ್ಟು ಸೆಕೆಂಡ್ ನೀರು
ಹಾಂ ಹಾಂ ಹಾಂ, ಓಕೆ. ಮತ್ತು
ಕೆಸರು ಹಸಿ ಇರ್ತದ, ನೀರು ನೀರಾಗ ಅಂತಂದ್ರೆ ಗಾಳಿಗೆ ಹತ್ತಿರ ಕೆಸರೆಲ್ಲ ಮುಟ್ಟತ್ತದ.
ಹಾಂ ಹಾಂ,
Again you can walk freely.
really thanks for suggestion.
So like this.
ಹಾಂ, ಜಂಪಿಂಗ್ ಜಪಾಂಗ್ ಮಾಡಕ್ಕೆ ಹೋಗ್ಬೇಡ, ಇನ್ನೂ ಭಾಳ ಐತಿ, ಗೊತ್ತೈತಿಲ್ಲ ಮಗನ. ಇಲ್ಲೆಲ್ಲ ಹೆಜ್ಜೆಗಳು ನೋಡ ಎಲ್ಲಿಗೆ ಹೋಗಿದಾವ, ಇಲ್ಲ ಅಂದ್ರೆ ದಾರಿ ತಪ್ಪಿ ಎಲ್ಲಿಗಾದ್ರೂ ಹೋಗಿಬಿಟ್ಟೆವು ನಾವು. ಇವತ್ತು ಮಳ್ಯಾಗ ನಮಗೆ ಬೆವರು ಬರ್ತದೆ ಮಳ್ಯಾಗ ಇಂಥ.
ನಮ್ಮ ಕಡೆ ನಿನಗ ಎರಡು ಆಪ್ಷನ್ ಅವ ದೋಸ್ತ, ನಮ್ಗೆ ಎರಡು ಆಪ್ಷನ್ ಅವ.
ಹಾಂ
ಒಂದು ಕೆಳಗಡೆ ಮತ್ತೆ ತಿಳ್ಕೊಂಬರ್ಬೇಕು, ಇಲ್ಲ ಆಗಿದ್ದಲ್ಲಿ
ಹಾಂ ಹಾಂ, ಹೋಗಿದ್ದು ಹೋಗ್ಲಿ.
ಜೈ ಆಂಜನೇಯನ, ಜೈ ಶ್ರೀರಾಮನು, ಜೈ ಛತ್ರಪತಿ ಶಿವಾಜಿಯನ್ನು ನಡಿ ನಿಂದ್ರೆ Explore ಮಾಡ.
ಹಾಂ ಹಾಂ ಹಾಂ, ಜಯ ಗಣಪತಿ.
ನಿನ್ನೆ ವಿಘ್ನ ಹರಕನ ಹತ್ರ ಹೋಗಂದಿರೋ ನಿನ್ನೆ.
ಮತ್ತು ನಮ್ಮ ಗಣಪತಿ ದಗಡು ಶೇಟ್ ಮಹಾರಾಜ್ ಹಂಗೆ ಹೆಂಗೆ ಬಿಡ್ತಿ ಅಂತೀನ. ಹಾಂ, ಸ್ಫೂರ್ತಿ. ಬಟ್ ಎಣ್ಣೆ ಆಗಲಿ ವ್ಯೂ ಮಾತ್ರ ಭಾರಿ ಐತಿ. ಒಂದೊಂದು ಸ್ವಲ್ಪ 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 ಮ್ಯಾಲೆ ಹೋಗಿದ ಮೇಲೆ ಚೆನ್ನಾಗಿ ಅನ್ನಿಸ್ತು. ಹಾಂ, ಇವಾಗ ದಟ್ಟ ಕಾಡು ಸ್ಟಾರ್ಟ್ ಆಯಿತು ನೋಡು. ಅಲ್ಲಿಂದ ಗುಡ್ಡ ಬಕ್ಕೊಳ ದೊಡ್ಡ ಕಾಣಿಸ್ತೈತಿ. ಇವಾಗ ಸಮೀಪ ಬಂದ್ರೆ ಜರ ಸಣ್ಣದು ಕಾಣಿಸ್ತೈತು. ಇನ್ನೊಂದು ಸ್ವಲ್ಪ ಜರ ಮ್ಯಾಲೆ ಹೋದ್ರೆ ಇನ್ನೊಂದು ಸ್ವಲ್ಪ ಸಣ್ಣದು ಕಾಣಿಸ್ತದೆ.
ಇನ್ನೊಂದ್ ಸ್ವಲ್ಪ ಮ್ಯಾಲೆ
ಹಾಂ ಆಯ್ತಲ್ಲ, ಅಷ್ಟಲ್ಲ ಮತ್ತೆ ಗೋಲೆ ಅದೇ ಅದ.
ಎರಡು ಅನ್ಕೊಂಡ್ವಿ, ಅದೊಂದೇ ಕವರ್ ಆಗ್ತದೆ ಗೊತ್ತಾತ್ ನನಗೆ.
ಹಾಂ,
ಸೊ ಈಗ ಕಾಣಿಸ್ತಾ ಇಲ್ಲ.
ಓಹೋ, ಸ್ಲಿಪ್ ಆಯ್ತವ.
ಸ್ವಲ್ಪ ಯಾಕೋ ಬಂದಿರೋ ರಸ್ತೆ
ಏನೇ ಓಕೆನೇ ಐತೆ. ಇಲ್ಲ, ಹಿಂಗೆ ಮ್ಯಾಲೆ ಹೋಗಕ್ಕೆ ನಿಂಗೇನು ರೋಡ್ ಮಾಡಿರ್ತಾರೆ ಏನು? ನಡಿ,
ನೋಡು ಒಂದ್ಸಲ ಹಂಗನ್ಸೋತ್ ನಿಂಗೆ.
ನಂಗೆ ಇವೆಲ್ಲ ಕಾಮನ್ ಇದಾವೆ ಬಿಡು. ನಮ್ಮ ಜೊತೆ ನಾಯಿ ಐತಿ, ಖಂಡೋಬಾ. ನಡೀರಾಯ, ನಡಿಯೋ.
ಇಲ್ಲ ಟ್ಯಾಕ್ಟರ್ಸ್ ನಮ್ಮ ಮುಂದೆ ಬರಂಗವ
ಅಂಜಬೇಡ ಕಂದ, ನಾನು ಇದೇನಿಲ್ಲ ಅಂತ.
ಹೆದರಿಕೆ ಅಂತ ಹೇಳ್ತೀನಿ ದೋಸ್ತ.
ಈ ಸಹ್ಯಾದ್ರಿ ಒಳಗೆ ಸಿಕ್ಕಾಪಟ್ಟೆ trekking ಮಾಡಿದ್ದೀನಿ ನಾನು, ಒಬ್ಬ ಮಾಡಿದ್ದೀನಿ. ನಡಿ,
ಇವ್ರು ಕರೆಗೂ ತಗೋಬೇಕಿತ್ತು ದೋಸ್ತ.
ಹೇ ನಡಿ. ಹಾಂ, ಹಂಗೆ ಹಳ್ಳು ಹೆಜ್ಜೆ ಎಣಸ್ಕೋತ ನೋಡು ಹುಡುಗ.
ಏ
ಒಂದು ಸ್ವಲ್ಪ ಅನ್ಸಲತನ, ಯಾಕಂದ್ರೆ ಫಸ್ಟ್ ಟೈಮ್ trekking.
ಯಾರಿಗೆ ಇಲ್ಲ.
ನಿಂಗೆ ಇಲ್ಲ ನಿಜವಾಗ್ಲೂ?
ಹಾಂ ಹಾಂ, trekking ಮಾಡಿ ಭಾಳ ದಿನ ಆಯ್ತು ಅಷ್ಟೇ, ಬಟ್ ಫಸ್ಟ್ ಟೈಮ್ ಮಾತ್ರ ಅಲ್ಲ.
ಯಾವಾಗ ಮಾಡಿದ್ಲಿ ಲಾಸ್ಟ್ ಟೈಮ?
ಹಾಂ,
ಯಾವಾಗ ಮಾಡಿದ್ದಿ ಲಾಸ್ಟ್ ಟೈಮ್ trekking? ನಡಿಯ, ನಡಿ ಕಂದ ನಡಿ.
but for sure this not the first time.
ಇದು ಯಾಕೆ ಗೊತ್ತದ, ಇದು ನೀರು ಹೋಗೋ ಜಾಗದಾಗೆ ಯಾಕಂದ್ರೆ ಈಸಿ ಆಕೈತೆ ನಮಗೆ.
ಸೊ ನೆಕ್ಸ್ಟ್ ನನ್ನ ಕ್ವಶನ್ ಬಂದು ಯಾವ ರೂಟ್? ಈ ಮೋಹನ್ ಸ್ವಲ್ಪ ಮೇಲೆ.
ಸೈಕ್.
ಸೊ ನನ್ನ ಇನ್ಸ್ಟಿಂಕ್ಟ್ ಮೇಲೆ ಹೋದ್ರೆ
ಹಾಂ ಹಾಂ, ಅದೇ ಅಲ್ಲಿಂದ.
ನೀನ್ ಯಾಕೆ ಬರಾಕತ್ತೀವೋ ಮಾರ?
ಇಲ್ಲ ಎಲ್ಲ ಏನಂತಿ ಗ್ರೂಪ್ದಿಂದ ಬರ್ತಾವ ಅಂತ ತಿಳ್ಕೊ. ಎಲ್ಲ ಒಂದು ಗುಡ್ಡ ಕಾಣಿಸ್ತವ್ರ. ಹಾಂ, ಹೊಂಟದ ದೇವ್ರು ಬರ್ಲತ್ತದ. ಹಾಂ, ಎಲ್ಲಿ ಹಾಂ ಬರಲ್ದು. ಹಾಂ, ಜರ ಮಖ ಮ್ಯಾಲ ಮಾಡ, ಕೆಳಗೇನು ಮಾಡ್ಲತ್ತೀವಿ?
ಹ್ಞೂ.
ಹಾಂ,
ಹೇಳ ಅಲ್ಲ ನಿಮಿಷ ಹೇಳ.
ಹೇಳ ಅಂತ ಹೇಳ. ಹಿಂದಿನ ವ್ಯೂ ಸ್ವಲ್ಪ ಸ್ವಲ್ಪ ಮೇಲೆ ಬಾರೋ. ಇದೆ ಹಡ್ಸರ್ ಫೋರ್ಟ್. ಪೂರ್ತಿ ಮಂಜು ಮೋಡಗಳಿಂದ ಕವಿದು ಹೋಗಿದೆ. ಅಂತೂ ಇಂತೂ ಟಾಪ್ ಬಂದು ಮುಟ್ಟಿದ್ವಿ. ಇನ್ನೊಂದು ಸ್ವಲ್ಪ ಇದೆ. ಹಾಂ, ಚಾಪ್.
ಕೆಳಗೆ ನೋಡ್ಲಿ.
Let's see ಏನಾಗುತ್ತೋ, ದೇವರೇ ಬಲ್ಲ, ದೇವರಿಗೆ ಗೊತ್ತು. ಜಯ ಆಂಜನೇಯ. ಹಾಂ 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 ಮುಂದೆ ನಮ್ಕಿನ ನಾಯಿನ ಸ್ಪೀಡ್ ಅವಲಿ. ಓ ರಾಜ, ನಿನಗಲ್ಲ ಇದಕ್ಕೆ.
ಸಿಗೋಲ್ತಂದಾರಿ. ಹಾಂ, ಅಲ್ಲೂ ಕೂತ್ಕೊಳಕ ನಾಯಿ ಪಡೆದ ಪಡೆದಾಡತ್ತೀನಿ ದೋಸ್ತ್. But I have to take risk. Risk ತಗೊಳ್ಳೇಬೇಕು ದೋಸ್ತ್. ಬಾಲೇ ಶೂಸ್ ಬಿಚ್ಕೊಂಡ್ ಬರಾಕತ್ತ. ಲೇ, ನಾ ಹೇಳ್ದಂಗೆ ಮಾಡ್ತೀಯ? ಅಲ್ಲಿ ಕೂಡಲ್ಲಿ ಹೇಳ್ತೇನೆ. ಆ ವೆಡಲೆ ಸ್ವಿಚ್ ಒಂದು ಸೆಕೆಂಡ್ ತಡಿ. ಅಷ್ಟೆಲ್ಲ ಯೋಚನೆ ಮಾಡಿದ್ರ ಮೇಲೆ ಒಂದು ಕಲ್ಲು ಇಡ್ಬೇಕನ್ನೋದು ಯೋಚನೆ ಮಾಡಿಲ್ಲ ಅಲ್ಲಿ.
ಲೀಟ್ರ್ ಮಗನ ವಜ್ಜಿ ಜಾಸ್ತಿ ಐತಿ ಹೋಯ್ತಂದ್ರ
ಹಾಂ, ಇಲ್ಲ ಅಂತಂದ್ರೆ ಗಾಳಿಗೆ ಹಾರ್ಕೊಂಡು ಹೋಗ್ತದ ಅದು.
ನಡಿ, ನಾನೇ ಜವಾಬ್ದಾರಿ. ಹಾಂ ಹೇಳ, ಅದು ಏನಕ್ಕಾಗಲ್ಲ. ಹಾಂ ಹಾಂ,
ನನಗೇನೋ ಜವಾಬ್ದಾರಿ ಆದ್ರೆ ನಾನೇ ಹೊಣೆ, ನಿನಗೇನೋ ಜವಾಬ್ದಾರಿ ಆದ್ರೆ ನಾನೇ ಹೊಣೆ.
ಅದು ಓಕೆ. ಈಗ ಅಲ್ಲಿಗೆ ಹೋಗ್ಬೇಡ ಅಂತ ಹೇಳತ್ತೀನ. ಹಾಂ, ನೀನು ನಡ್ದಿದಿ.
ಅಲ್ಲಿ ಹೋದ್ರೆ ಆಗತ್ತೆ ಆಗತ್ತೆ ಮಾಮ, ಇಲ್ಲ ಕರೆಗೆ ಆಗತ್ತೆ ಆಗತ್ತೆ, ಕೊಡಿಲ್ಲ ಹೇಳ್ತೀನಿ
ಹಾಂ, ಬಟ್ ವೆರಿ ರಿಸ್ಕ್ ಹೇಳತ್ತಿದ ನಿಂಗ. ಹಾಂ, ಹೋಗ್ಲಕ್ಕ ಹೋಗ್ಬೇಡ.
ಕೊಡು. ನಾವು ನೋಡ ಹೋದ್ರು ನೋಡಪ್ಪ, ವ್ಲಾಗರ್ ಮಾಡೋನ್ ಅಲ್ಲೇ ಕೂತಾನ, ಹೆಂಗಸ್ರೇ ಕೂತಂಗ, ಹಿಜಿಡ ಕೂತಂಗ, ಹಿಜಿಡ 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 ಅಂತಾರ ನೀ ಹಿಜಿಡ. ಸೊ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಅಲ್ಲ ಭಾಳನೇ ಕಷ್ಟ ಆಗುತ್ತೆ. ಸೊ ಕೆಲವೊಂದ್ಸಲ ಮುಂದೆ ಹೋಗ್ಬೇಕಂದ್ರೆ ಹಿಂದೆ ದಾರಿ ತಗೋಬೇಕಂತ. ಸೊ ಇಲ್ಲಿಂದ ನಾನು ಬಿದ್ದಿದ್ರೆ ಹಾಂ ಹಾಂ ಮುಟ್ಕೊಡಾತೀನಿ ದೋಸ್ತ್ರ. ಇಷ್ಟೆಲ್ಲ ಗೊತ್ತಿರೋ ನಾವು ಬರ್ಬೇಕು ದೋಸ್ತ ಇಲ್ಲಿ.
ಈ ಕಡೆ ಆ ಕಡೆ.
ಇಲ್ಲಿ
ಹಂಗೆ ಬಾ, ಹಂಗೆ ಬಾ,
<laughs>
ಹಂಗೆ ನೀ ಹಂಗ ಅಡ್ಡ ಬರ್ಲಕ್ಕ ಹೋಗ್ಬೇಡಿ. ಹಂಗ ಅಡ್ಡ ಬಾ, ಅಡ್ಡ ಬಾ. ಪರವಾಗಿ.
ಓ ಓ ಓ ಓ ಓ.
ಸೊ ಇಲ್ಲಿಗೆ ನಾವು ಎಂಡ್ ಮಾಡ್ಲತ್ತೀವಿ ಟ್ರೆಕ್, ಯಾಕಂದ್ರೆ ಮುಂದೆ ರಿಸ್ಕಿ ಅದ. ನಮ್ಮ ಹತ್ರ ರೋಪ್ಸ್ ಅದನ್ನ ಏನೂ ಇಲ್ಲ.
ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ನಮ್ಮ ಪ್ರಾಣ ಎಲ್ಲ ಒತ್ತಿಡಂಗಿಲ್ಲ ನಾವು.
ಮತ್ತು ಹಾಂ, ಸೊ ನಮ್ಮ ಪ್ರಾಣ ನಮಗೆ ಮುಖ್ಯ, ನಮ್ಗಿಂತ ಜಾಸ್ತಿ ನಮ್ಮ ಫ್ಯಾಮಿಲಿಗೆ ಮುಖ್ಯ.
ಹಾಂ, ನೀವು ಬರೀ ನೋಡ್ತೀರಿ, like ಮಾಡ್ತೀರಿ, subscribe ಮಾಡಂಗಿಲ್ಲ, ಬೆಲ್ ಬಟನ್ ಒತ್ತಂಗಿಲ್ಲ.
ಸೊ ಹಾಂ ಹಾಂ, ಸುಮ್ಮನೆ ಹಿಂಗೆ
ಹಾಂ, ಯಾರು ಅಡಿಸಲ್ಲ ಅಂತ.
ಇವ್ನಿಗೇನು ಕೆಲಸ ಇಲ್ಲ. ಹಾಂ, ಏನು? ಹ್ಞೂ, ನೋಡು, ಇದು ದಾರಿ ತೋರ್ಸತೈತಿ. ನಡಿಯಪ್ಪ ನಡಿ, ಈಗ ಹಿಂಗಾಗ್ಬೇಕು ಬದಿ. ಹಾಂ, ಇದು ಇಲ್ಲ ಇಲ್ಲ ಇದು.
ಕರಿವೆ ನೀವು.
ಅದು ಅಷ್ಟು ಬಿದ್ದೈತೆ ನೋಡ, ಅದೇನು ಮೇಲಿನ ಭಾಗ ಐತಿ ನೋಡೋದು, ಅಷ್ಟೆಲ್ಲ ಬಿದ್ದೈತೆ ನೋಡಕ್ ಹೋದ.
ಹಾಂ,
ಅದು ನೋಡ, ಗೋಪುರ ಎಲ್ಲ ಕೆಸರಾಗೈತಿ. ಎರಡು ಸಲ ಬಿದ್ದು ಬಿಟ್ಟ.
ಆರ್ಟಿಸ್ಟ್.
ಸೊ ಇದಕ್ಕೆಲ್ಲ ನೀರಾಗ ತೊಳಿಬೇಕು, ಇಲ್ಲ ಅಂದ್ರೆ ಗಂಜ್ ಆಕೈತಿ.
ಸೋಪಸ್ಟ್ ತೊಳಿತೇನೆ ಅದನ್ನೀಗ, ಸೋಪಸ್ಟ್ ತೊಳಿತೇನೆ ಅದನ್ನ.
ಹಾ,
ಇದನ್ನ ಗೋಪುರವನ್ನು ಎರಡು ಸೋಪಸ್ಟ್ ತೊಳಿತೀನಿ.
ಸೋಪ್ ಹಚ್ಚ ಏನಿಲ್ಲ, ಇದು ನೀರಾಗ ಹಾಕಿದ್ರೆ ಆಯ್ತು, ಇದು ಆಕೈತಿ. ಓಕೆ, ಇಲ್ಲಿಗೆ ನಮ್ಮ ಪಯಣ, ಮತ್ತೆ ರಿಟರ್ನ್ ಹೋಗಬೇಕು. ಮತ್ತೆ ಸಿಗೋಣ.
ದೇವರ ಪ್ರಸರ ಶೌರ್ಯದಾರ ಗುಪ್ಸರ ಸ್ಥಿರ ಗಂಭೀರ ಐಸ್ ಕ್ರೀಮ್.